ನಿನ್ನ ಗೊಂದಲ ದೂರವಾಗಿ ಜೀವನದ ಸತ್ಯದ ಅರಿವಾಗುತ್ತದೆ. ಯಾರಿಗೆ ಏನು ಸಿಗಬೇಕೋ ಅದನ್ನು ಸೇರಿಸುತ್ತೇನೆ. ನಿನ್ನ ಸಂಪಾದನೆಯ ಬಗ್ಗೆ ಚಿಂತಿಸಬೇಡ. ಅದನ್ನು ಹೆಚ್ಚಿಸುವ ದಾರಿ ನಾನು ನಿನಗೆ ತೋರಿಸುವೆ. ನಿನ್ನ ಪರವಾಗಿ ನಾನಿದ್ದೇನೆ, ಹಾಗೆ ನಿನ್ನನ್ನು ನಡೆಸುತ್ತಿದ್ದೇನೆ ಮಗು. ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ನಿನ್ನ ಕರ್ಮಗಳು ಶುದ್ಧವಾಗಿವೆ. ನೀನು ಮಾಡುತ್ತಿರುವ ಕೆಲಸವೇ ಆಗಿರಲಿ, ಯೋಜನೆಯೇ ಆಗಿರಲಿ, ಯೋಚನೆಗಳೇ ಆಗಿರಲಿ, ಅದರಲ್ಲಿ ಎಲ್ಲರ ಹಿತವಿರುತ್ತದೆ. ನಿನ್ನ ಸಮಯ ನನ್ನ ಸಮಯವಾಗಿದೆ. ಯಾವುದು ನಿನಗೆ ಸಿಕ್ಕಿದೆಯೋ ಅದು ನನ್ನ ಇಚ್ಛೆಯಾಗಿದೆ. ನೀನು ನನ್ನನ್ನು ನಂಬಿರುವೆ ಅಂದರೆ ನಿನ್ನ ಎಲ್ಲ ಕರ್ಮಗಳು ಶುದ್ಧವಾಗುತ್ತಿದೆ ಎನ್ನುವುದರ ಸೂಚನೆಯಾಗಿದೆ ಕಂದ. ಭಯ, ಚಿಂತೆ, ದುಃಖ, ಸಮಸ್ಯೆಗಳಿಂದ ಹೊರಗೆ ಬರಲು ಸಾಧ್ಯವೇ ಇಲ್ಲ ಎಂದು ಪದೇ ಪದೇ ಅದನ್ನೇ ನೆನೆದು ಒದ್ದಾಡಬೇಡ. ನಿನ್ನಲ್ಲಿ ನಿನ್ನನ್ನು ನಡೆಸುವ ಶಕ್ತಿ ಇದೆ. ಏಕೆಂದರೆ ನೀನು ಈ ಸಾಯಿಯ ಮಗುವಾಗಿದ್ದೀಯ. ಹಾಗೆ ನನ್ನ ಮಾರ್ಗದರ್ಶನ, ರಕ್ಷಣೆ, ಸಹಾಯ ನಿನಗೆ ಸದಾ ಜೊತೆಯಾಗಿಯೇ ಇರುತ್ತದೆ. ನಿನ್ನ ಬಳಿ ಒಳ್ಳೆಯ ಮಾತನಾಡುವ ಜನರನ್ನು ಮಾತ್ರ ನಿನ್ನ ಬಳಿ ಸೇರಿಸು. ಬೇರೆಯವರ ಬಗ್ಗೆ ಅಪಹಾಸ್ಯ ಮಾಡಿ ಮಾತನಾಡುವವರನ್ನ ನಿಂದಿಸುವವರು ತಮ್ಮ ಕರ್ಮವನ್ನು ತಾವು ಕೆಡಿಸಿಕೊಳ್ಳುವುದಲ್ಲದೆ ನಿನ್ನ ಒಳ್ಳೆಯ ಕರ್ಮ ಮಾಡುವ ಬುದ್ಧಿಯನ್ನೂ ನಾಶಪಡಿಸುತ್ತಾರೆ. ನಕಾರಾತ್ಮಕ ಗುಣ ಸ್ವಭಾವವನ್ನು ನಿನ್ನ ಜೀವನದಲ್ಲಿ ಬಿತ್ತುತ್ತಾರೆ. ಇಂತಹವರಿಂದ ನೀನು ಕೊಂಚ ದೂರವೇ ಇರು ಕಂದ. ಕಾರಣವಿಲ್ಲದೆ ಒಬ್ಬರ ಬಗ್ಗೆ ಮಾತನಾಡಿ ಬೇಡದ ಕರ್ಮ ವೃದ್ಧಿಸಿಕೊಳ್ಳಬೇಡ. ನೀನು ನಿನ್ನ ಕಾರ್ಯಗಳ ಬಗ್ಗೆ ನೀನು ಗಮನ ನೀಡು. ಒಬ್ಬರ ಪರಿಸ್ಥಿತಿ ಸಂದರ್ಭಗಳನ್ನು ನೋಡಿ ಅವರು ಹೀಗೆ ಆಗಬಹುದಿತ್ತು, ಹಾಗೆ ಬಾಳಬಹುದಿತ್ತು ಎಂದು ಹೇಳುವುದು ಬಹಳ ಸುಲಭ. ಆದರೆ ಎಲ್ಲರಿಗೂ ಅವರದ್ದೇ ಆದ ದೃಷ್ಟಿಕೋನವಿರುತ್ತದೆ. ಅದಕ್ಕೆ ತಕ್ಕ ಹಾಗೆ ಅವರ ಜೀವನದಲ್ಲಿ ಸರಿ ತಪ್ಪುಗಳಾಗಿ ಬಿಡುತ್ತವೆ. ನೀನು ನಿನ್ನಿಂದ ಏನಾದರೂ ಸಹಾಯ ಮಾಡಬೇಕೆಂದಿದ್ದರೆ ಅವರ ಬಗ್ಗೆ ಒಂದು ಒಳ್ಳೆಯ ಪ್ರಾರ್ಥನೆ ಮಾಡು. ಯಾವುದು ಹೇಗೆ ಇರಬೇಕೋ ಹಾಗೇ ಇದೆ. ನನ್ನ ಸೃಷ್ಟಿಯಲ್ಲಿ ನಿನ್ನ ಕರ್ಮಕ್ಕೆ ತಕ್ಕ ಬದಲಾವಣೆಗಳಿರುತ್ತವೆ ಅಷ್ಟೇ. ಸಮಯ ಬದಲಾಗುತ್ತಾ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಮನಸ್ಸಿನ ಒಂದು ಸ್ಥಿರತೆ ನಿನ್ನ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳನ್ನೇ ತರುತ್ತದೆ. ಸಕಾರಾತ್ಮಕವಾದ ಒಳ್ಳೆಯ ಆಲೋಚನೆಗಳು ಹಾಗೆ ವಿಚಾರಗಳಿಗೆ ಮಾತ್ರವೇ ನಿನ್ನ ಮನಸ್ಸಿನಲ್ಲಿ ಸ್ಥಾನ ನೀಡು. ನಿನಗೆ ಶುಭವಾಗುತ್ತದೆ. ನಾನು ನಿನ್ನ ಪ್ರೀತಿಯನ್ನು ಸದಾ ಸ್ವೀಕರಿಸುತ್ತಿದ್ದೇನೆ ಅಂದರೆ ನಿನ್ನ ಮನದ ಚಿಂತೆ, ದುಃಖ, ಅನಾರೋಗ್ಯದ ನೋವನ್ನು ನಿನ್ನಿಂದ ತೆಗೆದುಕೊಳ್ಳುತ್ತಿರುವೆ ಎಂದು ತಿಳಿದುಕೋ. ನಿನ್ನ ದೃಢವಾದ ನಂಬಿಕೆಯೇ ವಿಶ್ವಾಸವಾಗಿ ಬದಲಿಸುತ್ತೇನೆ ಕಂದ. ಇದು ಕೂಡ ನನ್ನ ಭರವಸೆಯಾಗಿದೆ. ನಿನಗೆ ನನ್ನ ಆಶೀರ್ವಾದ ಸದಾಕಾಲ ಸಿಗುತ್ತದೆ. ನಾನು ಕೇವಲ ನಿನ್ನ ಜನ್ಮಕ್ಕೆ ಕಾರಣವಾಗಿಲ್ಲ. ನಾನು ನಿನ್ನ ಆತ್ಮಸ್ಥೈರ್ಯ, ಧೈರ್ಯ, ಒಳ್ಳೆಯ ಗುಣ, ವಿಚಾರಗಳಿಗೂ ಜನ್ಮ ನೀಡಿರುವೆ ಕಂದ. ಮಗು, ನೀನು ಬೇರೆಯವರ ದೃಷ್ಟಿಯಲ್ಲಿ ಕೆಟ್ಟವನಾಗಲು ಅವರಿಗೆ ಕೆಡುಕು ಬಯಸಬೇಕೆಂದೇನಿಲ್ಲ. ಅವರು ಮಾಡಿದ ತಪ್ಪುಗಳನ್ನು ಧೈರ್ಯವಾಗಿ ಹೇಳಿದರೂ ಸಾಕು, ನೀನು ಕೆಟ್ಟವನಾಗಿ ಬಿಡುತ್ತೀಯ ಮಗು. ಮಗು, ನಿನ್ನ ಮುಂದಿನ ಜೀವನ ಸಮೃದ್ಧಿಯಿಂದ ಕೂಡಿರುತ್ತದೆ. ನಿನ್ನ ಜೊತೆಯಲ್ಲಿಯೇ ನಾನಿದ್ದೇನೆ ಕಂದ, ಹಾಗೆ ಸದಾ ಇರುತ್ತೇನೆ. ನಿನ್ನ ಯಾವುದೇ ಭಾರಗಳನ್ನು ನೀನು ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು, ನಂಬಿಕೆ ಇಟ್ಟು, ಭರವಸೆ ಇಟ್ಟು ಹೊರಿಸಿದಲ್ಲಿ ನಾನು ನಿನ್ನ ಸಂಪೂರ್ಣ ಭಾರಗಳನ್ನು ಹೊರುತ್ತೇನೆ ಕಂದ. ಇದು ಕೂಡ ನಾನು ನಿನಗೆ ಕೊಡುವ ಭರವಸೆಯಾಗಿದೆ. ನಿನಗೆ ಒಳ್ಳೆಯ ದಾರಿಯ ಜೊತೆಗೆ ಒಳ್ಳೆಯ ಭವಿಷ್ಯವನ್ನು ಕೊಟ್ಟು ಸಂತೋಷವಾಗಿಡುವೆ ಮಗು. ನಿನ್ನ ಜೀವನವೇ ಬದಲಾಗುತ್ತದೆ ಮಗು.
ನೀನು ನನ್ನಲ್ಲಿ ಅಪಾರ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಟಿರುವೆ. ನಿನ್ನ ಜೀವನಕ್ಕಾಗಿ ನಾನು ಅನೇಕ ರೀತಿಯ ಯೋಜನೆಗಳನ್ನು ಸಿದ್ಧಪಡಿಸಿಟ್ಟಿರುವೆ. ಸ್ವಲ್ಪ ತಾಳ್ಮೆಯಿಂದ ಇರು. ಜೀವನದಲ್ಲಿ ಬರುತ್ತಿರುವ ಕಷ್ಟ, ದುಃಖ, ಅವಮಾನಗಳಿಗೆ ಹೆದರಿ ಸೋಲೊಪ್ಪಿಕೊಳ್ಳಬೇಡ. ಈ ಜಗತ್ತು ನಿನಗೆ ಎಷ್ಟೇ ಕಷ್ಟ ನೀಡಿದರೂ ಭಯಪಡಬೇಡ. ಈ ಜಗತ್ತೇ ನಿನ್ನನ್ನು ನನ್ನೆಡೆಗೆ ಕರೆತರುತ್ತಿರುವ ಅದ್ಭುತ ಮಾರ್ಗವಾಗಿದೆ. ಇಲ್ಲಿಂದಲೇ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಾಗುತ್ತಿರುವುದು ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವ ಸಮಯವಿದು ಕಂದ. ಹಾಗೂ ನಿನ್ನ ಕೆಲವೊಂದು ಒತ್ತಡದ ಪರಿಸ್ಥಿತಿಗಳು ಕೈಮೀರಿ ಹೋಗಿರಬಹುದು, ಆದರೆ ಅದೇ ಅಂತ್ಯವಲ್ಲ. ಇದನ್ನು ನೀನು ಮತ್ತೊಂದು ಬದುಕಿನ ಆರಂಭ ಅಂದುಕೋ. ಜೀವನದಲ್ಲಿ ಕಷ್ಟ, ಸುಖ ಸುಖ ಎಂಬುದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸಂತೋಷದಲ್ಲಿ ಇರುವ ತಾಳ್ಮೆಗಿಂತಲೂ ದುಃಖದಲ್ಲಿ, ಸಮಸ್ಯೆಯ ಸುಳಿಯಲ್ಲಿ ನೀನು ಸಿಲುಕಿದಾಗ ನಿನ್ನಲ್ಲಿ ಇರಬೇಕಾದ ತಾಳ್ಮೆ ಬಹಳ ಮುಖ್ಯವೆನಿಸಿಕೊಳ್ಳುತ್ತದೆ ಮಗು. ಖಂಡಿತ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೇನೆ, ನಂಬಿಕೆಯಿಂದ ಇರು. ನಿನ್ನ ಆಸೆಗಳು ನನಗೆ ತಿಳಿದಿದೆ, ನಾನು ಈಡೇರಿಸುತ್ತೇನೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಇಟ್ಟು ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನು ನಿನ್ನ ಕೆಲಸದಲ್ಲಿ ನೀನು ನಿರಂತರವಾಗಿ ಮಾಡುತ್ತಿರು. ಅದು ಫಲವಾಗಿ ಯಾವ ರೀತಿ ಬದಲಾವಣೆ ಮಾಡಬೇಕೆಂದು ನನಗೆ ತಿಳಿದಿದೆ. ಸಮಯಕ್ಕೆ ಸರಿಯಾಗಿ ಎಲ್ಲವನ್ನೂ ಸರಿಪಡಿಸುತ್ತೇನೆ. ನಿರಾಸೆ, ಚಿಂತೆ, ಭಯ ಇಂತಹ ಭಾವನೆಗಳಿಗೆ ಗಮನ ಕೊಡಬೇಡ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಈ ಗುರುವಿನ ಸಹಾಯ ನಿನ್ನ ಜೊತೆ ರಕ್ಷಣೆಯಾಗಿ ನಿಲ್ಲುತ್ತದೆ ಕಂದ. ನಿನ್ನ ಆದಾಯವನ್ನು ಹೆಚ್ಚಿಸುತ್ತೇನೆ, ಹಾಗೆ ನಿನ್ನ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಕೊಡುತ್ತೇನೆ. ಕೆಲಸವನ್ನು ನೀನು ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಮಾಡು. ಫಲದ ನಿರೀಕ್ಷೆ ಮಾಡಬೇಡ. ಫಲ ಕೊಡುವ ನಾನು ಅದರ ಬಗ್ಗೆ ಚಿಂತಿಸುತ್ತೇನೆ ಕಂದ. ನಿನಗೆ ಬೇಕಾದ ಸಹಾಯ ಸಿಗುತ್ತದೆ. ಎಲ್ಲ ದೇವರುಗಳ ಆಶೀರ್ವಾದ ನಿನಗೆ ಸದಾಕಾಲಕ್ಕೂ ಸಿಗುತ್ತದೆ. ಅಂದರೆ ನಿನ್ನ ಕರ್ಮಗಳು ಶುದ್ಧವಾಗಿವೆ. ನಿನ್ನ ಆಲೋಚನೆಗಳು ಈಗ ಬದಲಾಗಿವೆ. ತಕ್ಕ ಫಲಗಳೇ ನಿನಗೆ ಸಿಗುತ್ತವೆ. ನಿನಗೆ ಮುಂದೆ ಬರುವ ಅವಕಾಶಗಳಲ್ಲಿ, ದಾರಿಗಳಲ್ಲಿ ಈ ಸಾಯಿ ನಿನ್ನ ಜೊತೆ ಇದ್ದಾರೆ. ನನ್ನ ಜೊತೆಯ ನಿನ್ನ ಪಯಣ ಸುಖಕರವಾಗಲಿದೆ ಕಂದ. ನಿನ್ನ ಕೆಲಸದ ವಿಚಾರವನ್ನಾಗಲಿ, ಭವಿಷ್ಯದ ವಿಚಾರವನ್ನಾಗಲಿ ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಅರ್ಪಿಸಿದ್ಯೇ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಒಳ್ಳೆಯ ಪರಿಹಾರ ಸಿಗುತ್ತದೆ. ಹೋಗು. ಹಾಗಾಗಿ ಸಮಸ್ತ ಕರ್ಮ ಹಾಗೂ ಕರ್ತವ್ಯಗಳನ್ನು ನನ್ನಲ್ಲಿ ಸಮರ್ಪಿಸು. ನೀನು ಕೇವಲ ಸರ್ವಶಕ್ತನಾದ, ಸರ್ವಾಧಿಕಾರಿಯಾದ ಪರಮೇಶ್ವರನಾದ ನನ್ನಲ್ಲೇ ಶರಣು ಬಂದು ಬಿಡು. ನಾನು ನಿನ್ನನ್ನು ಸಮಸ್ತ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ. ನಾನು ನಿನಗೆ ಭರವಸೆ ಕೊಡುತ್ತೇನೆ ಮಗು, ನಿನಗೆ ಶುಭವಾಗುತ್ತದೆ. ಇದು ನೀನು ದಾನವನ್ನು ಮಾಡಿರುವೆ, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳು ನಿನಗೆ ಸಿಗುತ್ತವೆ. ನಿನ್ನ ಮಕ್ಕಳಿಗೆ ರಕ್ಷಣೆಯಾಗಿ ಆ ಪುಣ್ಯ ಬದಲಾಗುತ್ತದೆ ಕಂದ. ಜೀವನದ ಹೊಸ ಪಯಣದ ಶುರುವಿನಲ್ಲಿ ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ನಾನು ಕೊಡುತ್ತಿರುವೆ, ಸ್ವೀಕರಿಸು. ಹೊಸದಾದ ಬದುಕಿಗೆ ನನ್ನ ಹೇರಳವಾದ ಆಶೀರ್ವಾದ ಸಿಕ್ಕಿದೆ ಎಂದರೆ ನಿನ್ನ ಜೀವನ ಸುಖ ನೆಮ್ಮದಿಯಿಂದ ಕೂಡಿರುತ್ತದೆ ಕಂದ. ಆದರೆ ಎಚ್ಚರವಿರಲಿ, ನಿನ್ನ ಕರ್ಮಗಳು ಸದಾ ಶುದ್ಧವಾಗಿರಲಿ. ನನ್ನನ್ನೇ ನಂಬಿದ ನನ್ನ ಮಕ್ಕಳಿಗೆ ಕೈಲಾದ ಸಹಾಯ ಮಾಡು. ನೀನು ನನ್ನನ್ನು ನಿನ್ನ ತಂದೆ ತಾಯಿ ಸರ್ವವೂ ಎಂದು ನಂಬಿದ್ದೀಯ. ಖಂಡಿತವಾಗಿಯೂ ನಿನ್ನ ಅನಾರೋಗ್ಯವನ್ನು ಸರಿಪಡಿಸುತ್ತೇನೆ. ನನ್ನ ಮಕ್ಕಳ ಉನ್ನತಿಗಾಗಿ, ಆರೋಗ್ಯಕ್ಕಾಗಿ, ಶ್ರೇಯಸ್ಸಿಗಾಗಿ ನೀನು ನನ್ನಲ್ಲಿಟ್ಟ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ಖಂಡಿತವಾಗಿಯೂ ನಿನ್ನ ಮಕ್ಕಳಿಗೂ ನಿನ್ನ ಕುಟುಂಬಕ್ಕೂ ಶುಭವಾಗುತ್ತದೆ ಕಂದ. ರಕ್ಷಣೆ ಸದಾ ನಿನ್ನ ಕುಟುಂಬದ ಮೇಲಿದೆ. ಚಿಂತಿಸಬೇಡ, ನಿಶ್ಚಿಂತೆಯಿಂದ ಇರು. ನಾನು ನನ್ನನ್ನು ನಂಬಿದ ಮಕ್ಕಳನ್ನು ಸದಾ ನನ್ನ ಆಶೀರ್ವಾದಗಳಿಂದ ಹರಸುತ್ತಲೇ ಇರುತ್ತೇನೆ. ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿಟ್ಟುಕೊಳ್ಳುತ್ತೇನೆ. ನಾನು ಹೇಳುವ ಒಳ್ಳೆಯ ಕರ್ಮದ ಎಚ್ಚರಿಕೆಯ ಮಾತುಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೋ ಕಂದ. ನಿನ್ನ ಎದುರಿಗೆ ಇರುವ ಜನರು ನಕಾರಾತ್ಮಕವಾಗಿ ಮಾತನಾಡುತ್ತಾ, ಕೇವಲ ನಕಾರಾತ್ಮಕತೆಯಿಂದ ಕೂಡಿದ ವಿಚಾರಗಳ ಬಗ್ಗೆಯೇ ಚಿಂತಿಸುತ್ತಾ ನಿನ್ನನ್ನು ಆ ನಕಾರಾತ್ಮಕತೆಯ ಕೂಪಕ್ಕೆ ಎಳೆದೊಯ್ಯಲು ಎಳೆಯಲು ಪ್ರಯತ್ನಿಸುತ್ತಾರೆ. ಅಂಥವರಿಂದ ನೀನು ದೂರವೇ ಇರು. ಅವರ ಎದುರಿಗೆ ಹೆಚ್ಚು ಮೌನ ವಹಿಸು, ಕಡಿಮೆ ಮಾತನಾಡು. ಏಕೆಂದರೆ ಮಗು ಏಕೆಂದರೆ ಮಗು ಯಾವಾಗಲೂ ನಕಾರಾತ್ಮಕತೆಯ ಮಾತುಕತೆಯನ್ನು ಆಲಿಸುವುದರಿಂದ ಮನಸ್ಸು ಅದರ ಕಡೆಗೆ ಪ್ರೇರೇಪಿತಗೊಳ್ಳುತ್ತದೆ. ಅದರ ಕಡೆಗೆ ಕಡೆಗೆ ಚಿಂತಿಸಲು ಮನಸ್ಸು ಶುರು ಮಾಡಿದರೆ ಮನಸ್ಸು ಯಾವುದನ್ನು ಸದಾ ಚಿಂತಿಸುತ್ತದೆಯೋ ಅದೇ ಸಕ್ರಿಯಗೊಳ್ಳುತ್ತದೆ. ವಾಸ್ತವ ಸ್ವರೂಪವಾಗಿದೆ ಕಂದ. ಹಾಗಾಗಿ ನಿನ್ನ ಕರ್ಮಗಳು ಶುದ್ಧವಾಗಿರಲಿ, ವಿಚಾರಗಳು ಒಳ್ಳೆಯ ರೀತಿಯಲ್ಲಿ ನಿನ್ನಲ್ಲಿ ಸ್ಥಿರಗೊಳ್ಳಲಿ. ಇದು ಪುಣ್ಯವಾಗಿ ಬದಲಾಗುತ್ತದೆ. ಹಾಗೆ ನಿನ್ನ ಕುಟುಂಬಕ್ಕೂ ನಿನಗೂ ರಕ್ಷಣೆಯಾಗಿ ನಿನ್ನ ಸಹಾಯಕ್ಕೆ ಸಕಾಲಕ್ಕೆ ಬಂದು ನಿಲ್ಲುತ್ತವೆ. ಈ ಮಾತನ್ನು ಎಂದಿಗೂ ಮರೆಯಬೇಡ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.